ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ರಾಮಾಚಾರಿ ಬದುಕು ಬಂದಿದ್ದಾಯ್ತು. ಹಾಗಿದ್ರೆ ಚಾರು ಮುಂದೆ ರಾಮಾಚಾರಿ ಪ್ರತ್ಯಕ್ಷ ನನ್ನ ಮನೆಗೆ ಕಿಟ್ಟಿ ಅನ್ನುವ ಹೆಸರಲ್ಲಿ ಆಗಮಿಸಿರ್ತಕ್ಕಂಥ ರಾಮಾಚಾರಿ ಇಲ್ಲಿ ಚಾರು ಮುಂದೆ ತಾನೇ ನಿಜವಾದ ರಾಮಾಚಾರಿ ಅನ್ನೋ ಸತ್ಯವನ್ನ ಬಿಚ್ಚಿಟ್ನ. ಚಾರು ಚಾರಿ ಸೇರಿಕೊಂಡು ಇಲ್ಲಿ ಮಾನ್ಯತಾ ಕಥೆಗನ ಮುಗಿಸೋದಕ್ಕೆ ಮುಂದಾದ್ರ ಇಲ್ಲಿ ಕಿಟ್ಟಿ ಸಾವಾಗಿದೆ ಹೇಗೆ, ರಾಮಾಚಾರಿ ಬದಲು ಕಿಟ್ಟಿ ಸತ್ತಿದ್ ಹೇಗೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ತನ್ನ ಹೆಂಡತಿ ಚಾರುನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ರಾಮಾಚಾರಿ ಎಷ್ಟು ಪ್ರೀತಿ ಮಾಡ್ತಾರೋ ಅದಕ್ಕೆ ದುಪ್ಪಟ್ಟು ಚಾರು ರಾಮಾಚಾರಿಯನ್ನ ಪ್ರೀತಿ ಮಾಡ್ತಾಳೆ. ಆದರೆ ರಾಮಾಚಾರಿ ಇಲ್ಲದ ಬದುಕಿನಲ್ಲಿ ಬದುಕೋದು ಯಾತಕ್ಕೆ ಅನ್ನೋ ಒಂದು ತೀರ್ಮಾನಕ್ಕೂ ಕೂಡ ಬರ್ತಾರೆ. ಆದರೆ ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ಚಾರುಗಳನ್ನ ಕಾಪಾಡ್ತಾರೆ. ಬಟ್ ಇದೆಲ್ಲದರ ನಡುವೆ ಎಂಟು ದಿನಗಳು ಕೂಡ ಕಳೆಯುತ್ತೆ. ಎಂಟು ದಿನಗಳು ಕಳೀತಿದ್ದಾಗೆ ಇಲ್ಲಿ ಚಾರುವಿನ ಮುತ್ತೈದೆ ತನವನ್ನ ತೆಗೆಯೋ ಶಾಸ್ತ್ರಕ್ಕೆ ಮುಂದಾಗ್ತಾರೆ. ಬಟ್ ಇದನ್ನ ನೋಡಬೇಕು ಅಂತ ರುಕ್ಕು ಸಂಭ್ರಮದಿಂದ ಬಂದಿದ್ದಾಳೆ. ಆದರೆ ಅಕ್ಕಪಕ್ಕದ ಜನಗಳು ಎಲ್ಲರೂ ಕೂಡ ಮುತ್ತೈದೆ ತನವನ್ನ ತೆಗಿಬೇಕು ಅಂದರೆ ತಾಳಿ ಮತ್ತು ಕಾಲುಂಗ್ರ ತೆಗೆರಿ, ಅರಿಶಿನ ಕುಂಕುಮ ಮತ್ತು ಹೂವು, ಗಾಜಿನ ಬಳೆ ಇದೆಲ್ಲವೂ ಕೂಡ ಒಂದು ಹೆಣ್ಮಗಳಿಗೆ ಹುಟ್ಟಿನಿಂದ ಬಂದಿರತಕ್ಕಂಥದ್ದು, ಅದನ್ನೆಲ್ಲ ಯಾಕೆ ತೆಗಿತೀರಾ, ಸಾಕು ಈ ಒಂದು ಸಂಪ್ರದಾಯ ಅಂತ ಹೇಳಿ ಹೇಳಿದಾಗ ಈ ಕಡೆ ರುಕ್ಕು ಕೂಡ ಆದರೂ ಕೂಡ ಇದು ಅಗ್ರಹಾರ ಆಚಾರ ವಿಚಾರಗಳು ಇದ್ದೇ ಇರ್ತವೆ, ಅದಕ್ಕೆಲ್ಲ ಬೆಲೆ ಕೊಡಬೇಕಾಗತ್ತೆ. ಬಟ್ ಅದಕ್ಕೆಲ್ಲ ಕೂಡ ಮೀರಿದ್ದೆ ಖಂಡಿತ ಮನಸ್ಸಿನ ಭಾವನೆಗೆ ಬೆಲೆ ಕೊಡಬೇಕು. ಇಲ್ಲಿ ಚಾರು ಈ ರೀತಿ ಇರೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ಹೌದು ಬೇಡ ಅಂತ ಹೇಳಿ ನಾಟಕ ಮಾಡ್ತಾಳೆ ರುಕ್ಕು. ಅದ್ರ ಮುಖಾಂತರ ಆಚಾರ ವಿಚಾರದ ಬಗ್ಗೆನೂ ಕೂಡ ಕೊಕ್ಕೆ ಹಾಕ್ತಾಳೆ. ಬಟ್ ಅಲ್ಲಿ ಒಂದು ಅಜ್ಜಿ ಇರ್ತಾರೆ, ಅವರು ತುಂಬಾನೇ ಹಿರಿಕರಾಗಿರ್ತಾರೆ, ಯಾರ ಮಾತನ್ನು ಕೂಡ ಕೇಳ್ತಿಲ್ಲ, ಇಲ್ಲ ಆಚಾರ ವಿಚಾರ ನಡೀಲೇಬೇಕು, ಅದ್ರ ಪ್ರಕಾರವಾಗಿ ಎಲ್ಲ ಶಾಸ್ತ್ರ ಆಗಲೇಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ನಾರಾಯಣ, ಏನಿದು ಆಚಾರ ವಿಚಾರದ ಬಗ್ಗೆ ಬೇರೆ ಮನೆಗೆ ಹೋಗಿ ಮಾತಾಡ್ತೀಯಾ, ಆದರೆ ನಿಮ್ಮ ಮನೇಲೆ ಈ ರೀತಿ ಆಗ್ತಿದೆಯಲ್ಲ, ಇದು ಎಷ್ಟು ಸರಿ ಅಂದಾಗ ನಾರಾಯಣಾಚಾರ್ಯಗಳು ಆಚಾರ ವಿಚಾರಕ್ಕೆ ಯಾವುದೇ ರೀತಿ ಧಕ್ಕೆ ಆಗೋದಿಲ್ಲ, ನೀವು ನಿಮ್ಮ ಕಾರ್ಯವನ್ನ ಮುಂದುವರಿಸಿ ಅಂತ ಹೇಳ್ತಾರೆ. ಮುತ್ತೈದೆತನವನ್ನ ತೆಗೆಯೋ ಶಾಸ್ತ್ರದಲ್ಲಿ ಮೊದಲು ಗಾಜಿನ ಬಳೆಗಳನ್ನ ಹೊಡಿಬೇಕು ಅಂತ ಹೇಳಿ ಗಾಜಿನ ಬಳೆಗಳನ್ನ ಹೊಡಿತಿದ್ದಾರೆ. ನಿಜವಾಗ್ಲೂ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ರೆ. ಸ್ವಂತ ಊರ್ಗೆತ್ತಿ ರುಕ್ಕು ನಿಜವಾಗ್ಲೂ ಕೂಡ ಅದನ್ನ ಸಂಭ್ರಮಿಸ್ತಿದ್ದಾಳೆ. ಅತ್ತ ಕಡೆ ಅಮ್ಮ ಕೂಡ ತನ್ನ ಮಗಳ ಆ ಒಂದು ಬಳೆ ಹೊಡೆಯೋ ಶಾಸ್ತ್ರ, ಮುತ್ತೈದೆ ತೆಗೆಯನ್ನ ತನವನ್ನ ತೆಗೆಯೋ ಶಾಸ್ತ್ರವನ್ನ ವಿಡಿಯೋ ಕಾಲಿಂಗ್ ಅಲ್ಲಿ ನೋಡ್ತಾ ಸಂಭ್ರಮಿಸ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಆ ಒಂದು ಸಂಭ್ರಮವನ್ನ ನವದೀಪ ನವದೀಪ್ ಹತ್ರ ಕೂಡ ಹೇಳ್ಕೊಂಡು ಶೇರ್ ಮಾಡಿಕೊಂಡು ಅದರ ಒಂದು ಖುಷಿಯನ್ನ ದುಪ್ಪಟ್ಟು ಮಾಡ್ಕೋತಿದ್ದಾರೆ ಮಾನ್ಯತಾ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಅಜ್ಜಿ ಮತ್ತೆ ಜಾನಕಿ ಅಮ್ಮ ಖಂಡಿತವಾಗ್ಲೂ ಇದು ಯಾವ್ದನ್ನ ಕೂಡ ನಮ್ಮಿಂದ ನೋಡೋಕ್ಕಾಗೋದಿಲ್ಲ, ಬೇಡ ಇದು ಅಂತಾನೆ ಹೇಳ್ತಿದ್ದಾರೆ. ಇಲ್ಲಿ ಚಾರು ಕೂಡ ಕಣ್ಣೀರು ಹಾಕ್ತಿದ್ದಾಳೆ, ತನ್ನ ಗಂಡನ ಜೊತೆ ಇದ್ದಂಥ ಪ್ರತಿ ಕ್ಷಣಗಳನ್ನ ನೆನಪು ಮಾಡ್ಕೋತಿದ್ದಾಳೆ. ಕೊನೆಗೂ ಹೂ ತೆಗೆಯೋ ಶಾಸ್ತ್ರ, ಅರಿಶಿನ ಕುಂಕುಮ ಅಳಿಸೋದು ಎಲ್ಲವೂ ಕೂಡ ನಡೆದೇ ಹೋಯ್ತು. ಇನ್ನೇನು ಮಾಂಗಲ್ಯ ತೆಗಿಬೇಕು ಅನ್ನೋ ಸಮಯಕ್ಕೆ ಅಲ್ಲಿ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದಾರೆ. ಓ ಮೈ ಗಾಡ್, ಅಲ್ಲಿ ಎಂಟ್ರಿ ಕೊಟ್ಟಿದ್ದು ರಾಮಾಚಾರಿ ಅಲ್ಲ, ಕಿಟ್ಟಿ. ಈ ಕಡೆ ನವದೀಪ್ ತನ್ನ ಪಿ ಎ ಜೊತೆ ಕಾರಲ್ಲಿ ಹೋಗ್ಬೇಕಿದ್ರೆ ಅಲ್ಲಿ ಕಿಟ್ಟಿಯನ್ನ ನೋಡಿದ್ದ ರಾಮಾಚಾರಿ ಅಂತ ಅನ್ಕೊಂಡು ಬೆಚ್ಚು ಬೀಳ್ತಾರೆ. ಏನಪ್ಪಾ ಇದು, ನಮ್ಮ ಕೈಯಾರೆ ನಾವೇ ಒಂದು ಕಥೆಯನ್ನ ಮುಗಿಸಿದ್ವಿ, ಇವ್ನು ನೋಡಿದ್ರೆ ಬದುಕಿದಾನಲ್ಲ ಅಂತ ಅನ್ಕೊಂಡಿದ್ದೆ. ಆ ವಿಷಯನ ತಗೊಂಡು ಹೋಗಿ ಮೊದಲು ಮಾನ್ಯತಾ ಅವ್ರಿಗೆ ಹೇಳ್ತಾರೆ. ಇತ್ತ ಕಡೆ ಅರ್ಶಿನ ಕುಂಕುಮ ತೆಗೆಯೋದ್ರ ಮುಖಾಂತರ ಮಾಂಗಲ್ಯವನ್ನ ತೆಗೆಯೋಕೆ ಮುಂದಾದಾಗ ನಿಜವಾಗ್ಲೂ ಚಾರು ಅದಕ್ಕೆ ಒಪ್ಕೊಳ್ಳೋದಿಲ್ಲ, ಬೇಡ ಬೇಡ ಅಂತ ಪ್ರತಿಭಟಿಸ್ತಾರೆ. ಬಟ್ ಅಂತಿಮವಾಗಿ ಆಕೆಯ ಮಾಂಗಲ್ಯವನ್ನ ಕೂಡ ತೆಗಿಲಾಗತ್ತೆ. ತದನಂತರ ಬಿಳಿ ಸೀರೆ ಉಟ್ಟಿದ್ದಾರೆ ಈ ಕಡೆ ಚಾರು ಅಂತಾನೆ ಹೇಳ್ಬಹುದು. ಅತ್ತ ಕಡೆ ರುಕ್ಕುಗೆ ಕಾಲ್ ಮಾಡ್ತಾರೆ ಮಾನ್ಯತಾ. ನವದೀಪ್ ಇಲ್ಲಿ ರಾಮಾಚಾರಿನ ನೋಡಿದ್ನಂತ, ನಾವೇ ಸಾಯಿಸಿದ್ವಿ ಅಲ್ವಾ, ಆದ್ರೆ ಹೇಗೆ ಬದುಕ್ ಬಂದ ಅಂತಾನೆ ಗೊತ್ತಾಗ್ತಿಲ್ಲ ಅಂತ. ಏನ್ ಮೇಡಮ್ ನೀವು ಕೂಡ ಇದೇ ರೀತಿ ಮಾತಾಡ್ತೀರಲ್ಲ ಮಾನ್ಯತಾ, ನಿಮಗ್ ಗೊತ್ತಿಲ್ವಾ ಕಿಟ್ಟಿ ಮತ್ತೆ ರಾಮಾಚಾರಿ ಅವಳಿ ಚವಳಿ ಅಂತ? ಅವ್ರು ನೋಡಿರೋದು ಕಿಟ್ಟಿ, ಆದ್ರೆ ರಾಮಾಚಾರಿ ಅಂತ ಅನ್ಕೊಂಡಿದ್ದಾರೆ ಅಷ್ಟೇ. ಕಿಟ್ಟಿ ಎಲ್ಲೋ ಮನೆಗೆ ಬರ್ತಿದ್ದಾನೆ ಅನ್ಸುತ್ತೆ ವಿಷಯ ಗೊತ್ತಾದ್ಮೇಲೆ, ಅದನ್ನೇ ನೋಡಿ ಅವರು ರಾಮಾಚಾರಿ ಅನ್ಕೊಂಡಿರ್ತಾರೆ ಅಂತ ಹೇಳಿ ರುಕ್ಕು ಹೇಳಿದಾಗ ಈ ಕಡೆ ಮಾನ್ಯತಾ ಕೂಡ ಹೌದು ಕರೆಕ್ಟ್ ಅಲ್ವಾ ಅಂತ ಅನ್ಕೊಂಡಿದ್ದೆ. ನವದೀಪ್ ನಿಮ್ಗೂ ಕೂಡ ಗೊತ್ತದೆ ಅಲ್ವಾ ರಾಮಾಚಾರಿ ಮತ್ತೆ ಕಿಟ್ಟಿ ಇಬ್ರು ಕೂಡ ಅವಳಿ ಚೌಳಿ ಅಂತಕ್ಕಂಥದ್ದು. ಅಂಥದ್ರಲ್ಲಿ ನೀವು ಗೊತ್ತಿದ ಮೇಲೂ ಈ ರೀತಿ ಕನ್ಫ್ಯೂಷನ್ ಮಾಡ್ಕೊಂಡು ನನ್ನ ಕೂಡ ಕನ್ಫ್ಯೂಷನ್ ಮಾಡಿಸ್ತಿದ್ರಲ್ಲ, ನೀವು ನೋಡಿರೋದು ಕಿಟ್ಟಿನ, ರಾಮಾಚಾರಿ ಅಲ್ಲ. ರಾಮಾಚಾರಿಯನ್ನ ನಾವೇ ಮುಗಿಸಿದೀವಿ, ಕಿಟ್ಟಿನೇ ರಾಮಾಚಾರಿ ಅಂತ ನೀವು ಅನ್ಕೊಂಡಿದ್ರ ಅಂದಾಗ ಹೌದಲ್ವಾ ಅಂತ ಹೇಳಿ ನವದೀಪ್ ಕೂಡ ಅನ್ಕೋತಾರೆ. ನಂತರ ಕೊನೆಗೂ ಕಿಟ್ಟಿ ಮನೆಗೆ ಬರ್ತಾರೆ. ಬಿಳಿ ಸೀರೆ ಉಟ್ಟು ಚಾರು ದೇವ್ರ ಮುಂದೆ ಕೂತು ಮಾತಾಡ್ತಿರುವುದನ್ನ ನೋಡಿದ್ದ ರಾಮಾಚಾರಿ ಕಣ್ಣೀರ್ ಹಾಕ್ತಿದ್ದಾರೆ. ದೇವ್ರೇ ಇಲ್ಲ, ನನ್ನ ರಾಮಾಚಾರಿನ ಕಿತ್ಕೊಂಡ್ಬಿಟ್ಟ, ಇನ್ನೆಂದೂ ಕೂಡ ನಾನು ದೇವ್ರನ್ನ ನಂಬೋದಿಲ್ಲ, ನಾನು ಏನೇ ಇದ್ರು ಪೂಜೆ ದೀಪ ಹಚ್ಚೋದು ನನ್ನ ರಾಮಾಚಾರಿ ಹತ್ರ ಮಾತ್ರನೇ, ಇನ್ನೆಂದೂ ಕೂಡ ನಿನ್ನನ್ನ ನಂಬೋದಿಲ್ಲ ನಾನು. ನನ್ನ ರಾಮಾಚಾರಿ ಎಷ್ಟು ಒಳ್ಳೆಯವನು, ಅಂಥವನ್ನ ಕಿತ್ಕೊಂಡ್ಬಿಟ್ಟಿಯಲ್ಲ ನೀನು, ಹಾಗಿದ್ರೆ ನಿನಗೆ ಒಳ್ಳೆತನ ಬೇಡ ಅಲ್ವಾ, ಹಾಗೆ ಹೀಗೆ ಅಂತ ಹೇಳಿ ದೇವ್ರ ಮೇಲೆ ಕೋಪ ಮಾಡ್ಕೋತಿದ್ರೆ ಇತ್ತ ಕಡೆ ಬಂದಂತ ಕಿಟ್ಟಿ ಕಣ್ಣೀರ್ ಹಾಕ್ತಿದ್ದಾರೆ. ಆ ಕಡೆ ಕಿಟ್ಟಿ ಹೊರಗಡೆ ಹೋಗಿದ್ದೆ, ಈ ಕಡೆ ಮುರಾರಿ ಕೂಡ ಏನಿದು ಕಿಟ್ಟಿ ಇವಾಗ ಬಂದಿದ್ಯಾ ರಾಮಾಚಾರಿ ಸತ್ತ ಮೇಲೆ, ನೀನು ಕಿಟ್ಟಿ ಹೆಂಡತಿ ಮಾತು ಕಟ್ಕೊಂಡು ಮನೆಯಿಂದ ಆಚೆ ಹೋಗ್ಬಿಟ್ಟೆ, ಆದ್ರೆ ಇಲ್ಲಿ ಏನ್ ಕಷ್ಟ ಆಗ್ತದೆ, ಏನ್ ನಡೀತಿದೆ, ರಾಮಾಚಾರಿ ಕತೆ ಏನು ಒಂದಿನ ನಾನು ವಿಚಾರಿಸಿದ್ಯಾ, ನೀನು ಕೂಡ ಈ ಮನೆ ಮಗ ಅಲ್ವಾ, ಸ್ವಲ್ಪ ದಿನ ಇಲ್ಲದೆ ಇರಬಹುದು, ಆದ್ರೆ ಆ ನಂತರ ನಿನ್ನನ್ನು ಎಲ್ಲರೂ ಕೂಡ ಮಗ ಅಂತಾನೆ ಒಪ್ಕೊಂಡ್ರಲ್ವಾ, ಎಷ್ಟು ಪ್ರೀತಿ ಮಾಡಿದ್ರು, ರಾಮಾಚಾರಿ ಕೊಡೋಷ್ಟು ಪ್ರೀತಿ ಕೊಟ್ರು, ಆದ್ರೆ ನೀನ್ ಮಾತ್ರ ಈ ಮನೆ ಬಗ್ಗೆ ಯೋಚನೆನೇ ಮಾಡ್ಲಿಲ್ಲ ಅಲ್ವಾ, ಇವಾಗ ಬಂದಿದ್ಯಾ ರಾಮಾಚಾರಿ ಸಾವಿಗೆ ಕಾರಣ ಆದವ್ರ ಮೇಲೆ ಸೆಡ್ಡು ಹೊಡೆದು ಸೇಟ್ ತೀರಿಸ್ಕೊಳ್ಳೋಕೆ ನೀನ್ ನನ್ನ ಜೊತೆ ನಿಂತ್ಕೋತೀಯ ಅಲ್ವಾ ಅಂತ ಹೇಳಿ ಮುರಾರಿ ಹೇಳ್ಬೇಕಿದ್ರೆ ಕಿಟ್ಟಿ ಬಗ್ಗೆ ಆ ರೀತಿ ಮಾತಾಡ್ಬೇಡ ಅಂತ ರಾಮ್ ಹೇಳ್ತಾರೆ. ಇಲ್ಲಿ ಕಿಟ್ಟಿ ವೇಷದಲ್ಲಿ ಬಂದಿರ್ತಕ್ಕಂಥ ರಾಮಾಚಾರಿ, ಇದರಿಂದ ಕನ್ಫ್ಯೂಷನ್ ಆಗ್ಬಿಡತ್ತೆ ಮುರಾರಿಗೆ, ನೀನೇ ಕಿಟ್ಟಿ ಅಲ್ವಾ, ನೀನೇ ಈ ರೀತಿ ಮಾತಾಡ್ತಿದ್ಯಾ ಅಂತ. ಆಗ ರಿವೀಲ್ ಮಾಡ್ತಾರೆ ರಾಮಾಚಾರಿ, ನಾನು ಕಿಟ್ಟಿ ಅಲ್ಲ ರಾಮಾಚಾರಿ ಕಿಟ್ಟಿ ವೇಷದಲ್ಲಿ ಬಂದಿದ್ದೀನಿ ಅಂತ ಅಷ್ಟೇ. ಹಾಗಿದ್ರೆ ಕೊನೆಗೂ ನಾವು ಅನ್ಕೊಂಡಾಗೆ ಕಿಟ್ಟಿ ಸಾವಾಗಿದೆ, ರಾಮಾಚಾರಿ ಕಿಟ್ಟಿ ವೇಷದಲ್ಲಿ ಮನೆಗೆ ವಾಪಸ್ ಆಗಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಮುರಾರಿ ಕನ್ಫ್ಯೂಷನ್ ಆದಾಗ, ಹೌದು ನಾನು ನಿಜವಾಗ್ಲೂ ಮನೆಗೆ ಬಂದಂತ ಆಕ್ಯುವನ್ನ ನಂಬ್ದೆ, ನನಗೆ ಸ್ವಲ್ಪ ಅನುಮಾನ ಬಂತು, ಆದ್ರೂ ಕೂಡ ನಂಬಿ ನಾನು ಅವ್ರ ಜೊತೆ ಹೋದಾಗ ಅತ್ತ ಕಡೆ ಕಿಟ್ಟಿ ಕೂಡ ನಮ್ಮನ್ನ ಫಾಲೋ ಮಾಡಿದಾನೆ ಅನ್ಸುತ್ತೆ. ಕಿಟ್ಟಿಗೆ ಆಕೆ ಬಗ್ಗೆ ಗೊತ್ತಾಗಿದೆ, ಆಕೆ ಏನ್ ಮಾಡಿದ್ಲು, ಯಾವ ರೀತಿ ನನ್ನನ್ನು ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ಲು ನವದೀಪ್ ಜೊತೆ ಅಂತ ಅದನ್ನ ಕೇಳಿಸ್ಕೊಂಡಿದ್ದಾನೆ ಅನ್ಸುತ್ತೆ. ಅದೇ ಕಾರಣಕ್ಕೆ ನಾನು ಆಕೆ ಜೊತೆ ಹೋಗ್ಬೇಕಿದ್ರೆ ಹಿಂದೆಯಿಂದ ಯಾರೋ ಅಣ್ಣ ಅಂತ ಕರೆದಾಗ ಆಯ್ತು, ನನ್ನ ನನ್ಗೆ ಗೊತ್ತಾಗ್ಲಿಲ್ಲ, ನಾನು ಹೊರಟ್ಬಿಟ್ಟೆ. ಆದ್ರೆ ಅವ್ನು ನನ್ನ ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ. ನಾನು ಅಲ್ಲಿ ಹೋಗ್ತಿದ್ದಾಗೆ ಮಾನ್ಯತಾ ಮತ್ತೆ ನವದೀಪ್ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು, ಬಟ್ ನಾನು ಅದರಿಂದ ತಪ್ಪಿಸ್ಕೊಂಡು ಕಾಂಪೌಂಡ್ ದಾಟಿ ಬಂದು ಎಲ್ಲೋ ಬಿದ್ಕೊಂಡೆ, ನನ್ಗೆ ಗೊತ್ತೇ ಇಲ್ಲ, ಪ್ರಜ್ಞೆನೇ ಇಲ್ಲ, ನನಗೆ ಗುಂಟಾಕಿತ್ತು. ಯಾರೋ ಆಟೋ ಡ್ರೈವರ್ ಬಂದು ನನ್ನನ್ನು ಕಾಪಾಡಿ ಹಾಸ್ಪಿಟಲ್ಗೆ ಸೇರಿಸಿದ್ರು. ಆದರೆ ನನಗಲ್ಲಿ ಒಂದು ವಿಷಯ ಗೊತ್ತಾಯಿತು, ಯಾರೋ ನಂತರನೇ ಇರೋರು ನನ್ನ ಬಗ್ಗೆ ವಿಚಾರಿಸಿದ್ರಂತೆ, ನಾನು ಇಷ್ಟು ನನಗೆ ಗೊತ್ತಾಯಿತು ಆಮೇಲೆ ಕಿಟ್ಟಿನೇ ನನ್ನ ಬಗ್ಗೆ ವಿಚಾರಿಸಿದ್ದು ಅಂತ.
ನಂತರ ಅವನು ಅಲ್ಲಿಗೆ ಹೋಗಿದ್ದಾನೆ. ನಾನು ಅನ್ಕೊಂಡು ಅವ್ರು ಎಲ್ಲರೂ ಕೂಡ ಕಿಟ್ಟಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನನ್ನ ಅನ್ಕೊಂಡು ಅವರು ಕಿಟ್ಟಿನ ಮುಗಿಸ್ಬಿಟ್ಟಿದ್ದಾರೆ. ಕಿಟ್ಟಿ ತಾನು ಕಿಟ್ಟಿ ಅಂತ ಗೊತ್ತಿದ್ರು ಕೂಡ ನನಗೋಸ್ಕರ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ದಾನೆ ಅಂತ ರಾಮಾಚಾರಿ ಅಲ್ಲಿ ನಡೆದಿದ್ದ ಎಲ್ಲ ವಿಷಯನೂ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಹೇಳ್ತಾರೆ. ಇದನ್ನ ಕಿಟ್ ಕೇಳಿದ ನಿಜವಾಗ್ಲೂ ಮುರಾರಿ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ರಾಮಾಚಾರಿ ನನ್ನ ತಮ್ಮ ಸತ್ತು ಹೋಗ್ಬಿಟ್ಟ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಆದ್ರೆ ಆತ ಕಡೆ ಮಾನ್ಯತಾ ಫುಲ್ ಖುಷಿಯಾಗಿದ್ದಾರೆ. ನನ್ನ ಚಾರು ನಿಜವಾಗ್ಲೂ ಕೂಡ ಎಷ್ಟು ದಿನ ಅಂತ ಸುಮ್ಮನೆ ಇರ್ತಾಳೆ, ಖಂಡಿತ ಒಂದಿನ ನನ್ನ ಮನೆಗೆ ಬಂದೇ ಬರ್ತಾಳೆ ಅಂತ. ಇತ್ತ ಕಡೆ ಜೆ ಕೆ ಅಂತೂ ನೀವು ಏನೇ ಅನ್ಕೊಳ್ಳಿ ಏನೇ ಮಾಡಿ ಒಂದಿನ ರಾಮಾಚಾರಿ ಸಾವಾಗಿದೆ, ಸಾಯಿಸಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ ಆಲ್ರೆಡಿ. ಒಂದಿನ ಅವ್ರು ಏನಾದರೂ ನಿಮಗೆ ತಿರುಗಿ ಬಿದ್ದರೆ ಏನು ಮಾಡ್ತೀರಾ ಅಂತ ಹೇಳಿದಾಗ ಯಾರು ಕೂಡ ತಿರುಗಿ ಬೀಳಕ್ಕಾಗಲ್ಲ. ತಿರುಗಿ ಬೀಳ್ತಿದ್ದ ಮನೆ ರಾಮಾಚಾರಿ ಚಾರು, ರಾಮಾಚಾರಿ ಇಲ್ಲ ಚಾರು ಕುಸ್ತು ಹೋಗಿದ್ದಾಳೆ ಅಂದಮೇಲೆ ಯಾವುದೇ ಕಾರಣಕ್ಕೂ ನನ್ನ ವಿರುದ್ಧ ಯಾರು ಕೂಡ ತಿರುಗಿ ಬೀಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಪಾಪ ಅವ್ರಿಗೆ ಗೊತ್ತಿಲ್ಲ ರಾಮಾಚಾರಿ ಬದುಕಿದ್ದಾನೆ, ಬದುಕಿ ವಾಪಸ್ ಬರ್ತಿದ್ದಾನೆ ಅಂತ. ಇತ್ತ ಕಡೆ ಚಾರು ಊಟ ಮಾಡದೆ ಕೂತಿರ್ಬೇಕಿದ್ರೆ ರಾಮಾಚಾರಿನೇ ಬಂದು ಚಾರುಗೆ ಊಟ ಮಾಡಿಸಿದ್ದಾರೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ತನ್ನ ಹೆಂಡತಿ ಮುಂದೆ ನಾನೇ ರಾಮಾಚಾರಿ ಕಿಟ್ಟಿ ಅಲ್ಲ ಅನ್ನೋ ವಿಷಯವನ್ನ ರಿವೀಲ್ ಮಾಡಿದ್ರ ಏನ್ ಕತೆ ಏನು? ಇದೆಲ್ಲದರ ಜೊತೆಗೆ ರಾಮಾಚಾರಿ ಕಿಟ್ಟಿ ಅವತಾರವನ್ನ ತಾಳಿದ್ದೆ ಉಗ್ರ ನರಸಿಂಹನಾಗಿ ತನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡ್ಸೋಕೆ ಜೊತೆಗೆ ಸೇಡ್ ತೀರಿಸ್ಕೊಳ್ಳೋಕೆ ಮುಂದಾಗ್ತಾರ ಮಾನ್ಯತಾ ನವದೀಪ್ ರುಕ್ಕುಗೆ ತಕ್ಕ ಪಾಠ ಕಲಿಸ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.